ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸಜಾತಿ ಒತ್ತಕ್ಷರ ಪದಗಳು ಮತ್ತು ವಿಜಾತಿ ಒತ್ತಕ್ಷರ ಪದಗಳ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸಜಾತಿ ಮೀನ್ಸ್ ಸಜಾತಿ ಅಂದರೆ ಏನು ಅಂತ ನೋಡೋಣ ಬನ್ನಿ. ಕ ಕೆ ಕ ಒತ್ತಕ್ಷರ, ಕ ಕೆ ಕ ಒತ್ತಕ್ಷರ, ಲೀಗೆ ಲೀ ಒತ್ತಕ್ಷರ, ಟಿಗೆ ಟಿ ಒತ್ತಕ್ಷರ, ಹಾಗೆ ಚ ಕೆ ಟಿ ಕೆ ಇದೇ ರೀತಿ ಅಂತ ಅದೇ ಶಬ್ದಗಳ ಅದೇ ಒತ್ತಕ್ಷರ ಬರುವಂಥ ಅಕ್ಷರಗಳಿಗೆ ಸದಾ ಸಜಾತಿ ಒತ್ತಕ್ಷರ ಅಂತ ಕರಿತೀವಿ. ಈಗ ನೋಡ್ಬೋದು, ಅಕ್ಕ ಕ ಕೆ ಕ ಒತ್ತಕ್ಷರ ಬಂದಿದೆ. ಇಂಥವೆಲ್ಲ ಸಜಾತಿ ಒತ್ತಕ್ಷರಗಳು. ಕಡ್ಡಾಯ, ಸತ್ತ, ನಾಲ್ವಾರು, ಶಬ್ದ, ರಟ್ಟು, ಬೆಟ್ಟ, ಮೊಟ್ಟೆ, ಲೆಕ್ಕ, ಅಚ್ಚರಿ, ಖಡ್ಗ, ಕುಸ್ತಿ, ಗುಟ್ಟು, ಗಟ್ಟಿ, ರೊಟ್ಟಿ, ಬೆಳ್ಳುಳ್ಳಿ, ಮಲ್ಲಿಗೆ, ತೊಟ್ಟಿಲು, ಕನ್ನಡ, ತಪಸ್ಸು, ಕಬ್ಬಿಣ, ತಪಸ್ಸು, ಕತ್ತರಿ, ಗದ್ದಲ, ಕೊಟ್ಟಿಗೆ, ಇಟ್ಟಿಗೆ, ಕಟ್ಟಡ, ಹೊಟ್ಟೆ, ಕಲ್ಲಣ್ಣೆ, ಕನಿಷ್ಠ, ಇನ್ನು ಹಬ್ಬ, ಇನ್ನು ಹಬ್ಬ. ಇನ್ನು ವಿಜಾತಿ ಅಕ್ಷರ ಪದಗಳಂದ್ರೆ ಯಾವ ರೀತಿ? ವಿಜಾತಿ ಅಂದರೆ ಬೇರೆ ಬೇರೆ, ಒಂದು ಅದೇ ಒತ್ತಕ್ಷರ ಇಲ್ಲಿ ಬರುವುದಿಲ್ಲ ವಿಜಾತಿಯಲ್ಲಿ. ಈಗ ಪಾಕ ಪಾ ಒತ್ತಕ್ಷರ ಬಂದಿದೇನು ಇಲ್ಲಿ ಬಂದಿಲ್ಲ, ರ ಒತ್ತಕ್ಷರ ಬಂದಿದೆ. ಈ ರೀತಿ ಬೇರೆ ಬೇರೆ ಒತ್ತಕ್ಷರ ಪದಗಳ ಬರುವಂಥದಕ್ಕೆ ವಿಜಾತಿ ಒತ್ತಕ್ಷರ ಪದಗಳು ಅಂತ ಕರಿತೀವಿ. ಪ್ರಾಸ, ಹಸ್ತ, ಶಬ್ದ, ದ್ರವ, ಪ್ರಾಣಿ, ಮಾನ್ವಿ, ಅಕ್ಷರ, ಅಮೃತ, ಸ್ಪರ್ಧೆ, ವಿದ್ಯಾ, ರಕ್ತ, ಇಷ್ಟ, ಸ್ಥಳ, ಖಡ್ಗ, ಧ್ವಜ, ಹಗ್ಗ, ದಪ್ಪ, ಎಮ್ಮೆ, ಶ್ರಮ, ಆಸಕ್ತಿ, ಪುಸ್ತಕ, ತ್ಯಾಗ, ನಷ್ಟ, ಕುಬ್ಬ, ಸ್ವಚ್ಛ, ಚಂದ್ರ, ವಿಜ್ಞಾನ, ಸ್ವರ, ಕುಸ್ತಿ, ಪ್ರತಿಭೆ, ಅಕ್ಷರ, ಕಲ್ಕಿ, ವನ್ಯ, ಸ್ಪರ್ಧೆ, ಮಹತ್ವ. ಇವು ಸಜಾತಿ ಒತ್ತಕ್ಷರ ಪದಗಳು ಹಾಗೂ ವಿಜಾತಿ ಒತ್ತಕ್ಷರ ಪದಗಳ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.